ಸ್ವತಃ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಅಕ್ರಮ ಮೀಟರ್ ಬಡ್ಡಿ ದಂಧೆ ವಿರುದ್ಧ ಧರ್ಮಸ್ಥಳ ಪೊಲೀಸ್ ಸ್ಟೇಷನ್ನೇ ಅಲ್ಲಿನೇ ಎನ್ ಸಿ ಆರ್ ದಾಖಲಾಗಿದೆ ರೀ. ಕೌಲ್ ಬಜಾರ್ ಪೊಲೀಸರೇ, ಬಳ್ಳಾರಿ ಪೊಲೀಸರೇ, ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಬೆಳ್ತಂಗಡಿ ಪೊಲೀಸರು ಮಾಡಿದ ದೂರು ದಾಖಲನ್ನ ಬಳ್ಳಾರಿ ಪೊಲೀಸರಿಂದ ಹೇಳ್ತಾ ಇದ್ದೀನಿ ನಾನು. ಹೊಸದಾಗಿ ಏನ್ ಹೇಳ್ತಾ ಇಲ್ಲ. ಪಾಪ ಗೊತ್ತಿರ್ಲಿಕ್ಕಿಲ್ಲ ನಿಂಗಪ್ಪ ಅವ್ರಿಗೆ, ಪೊಲೀ ಪಿ ಎಸ್ ಐ ಅವ್ರಿಗೆ ಗೊತ್ತಿರಲ್ಲ ನಿಮ್ಗೆ. ವಿಶ್ವವಿಖ್ಯಾತರು ಅಂತ ಬರೆದು ಬಿಟ್ರಲ್ಲ, ವಿಶ್ವವಿಖ್ಯಾತ ಕುಟುಂಬದ ಮೇಲೆನೆ ಇಡೀ ರಾಜ್ಯಾದ್ಯಂತ ನಲವತ್ತು ಮೂರು ಎನ್ ಸಿ ಆರ್ ದಾಖಲಾಗಿದೆ. ಫಾರ್ಟಿ ತ್ರೀ ಕೇಸಸ್ ರಿಜಿಸ್ಟರ್. ಅಕ್ರಮ ಮೀಟರ್ ಬಡ್ಡಿ ದಂಧೆ, ಕಿರುಕುಳ, ಹಿಂಸೆ, ವಾರ ವಾರ ಕೊಡ್ತಾ ಇರುವಂತ ಹಿಂಸೆ. ಆ ನಂತರ ನಾಲ್ಕು ಬರೀ ಆ ಸಂಸ್ಥೆಯ ಮೇಲೆನೆ ಎಫ್ ಐ ಆರ್ ರಿಜಿಸ್ಟರ್ ಆಗಿದೆ. Davanagere, Hiriyur, Nanjangud, Mysuru, Tumakuru case F I R register ಆಗಿದೆ. ಬಳ್ಳಾರಿ ಪೊಲೀಸರೇ, ಮಾಹಿತಿಯ ಕೊರತೆ ಇರಬಹುದು ತಮಗೆ. ವಿಶ್ವವಿಖ್ಯಾತ ಕುಟುಂಬ ಅಂತಂದ್ರಲ್ಲ, ವಿಶ್ವವಿಖ್ಯಾತ ಕುಟುಂಬದ ಜಾತಕ ನಿಮಗೆ ಓದಿ ಹೇಳ್ತಾ ಇದ್ದೀನಿ. ಪಾಪ ನಿಮ್ಗೆ ಗೊತ್ತಾಗಬೇಕಿದು, ಎಲ್ಲಾ ಪೊಲೀಸರಿಗೂ ಕೂಡ ಗೊತ್ತಾಗಬೇಕು. ಇಷ್ಟೇ ಅಲ್ಲ, ಒಟ್ಟು ಮುನ್ನೂರ ಮೂವತ್ನಾಲ್ಕು ಕೇಸಸ್ ಇದೆ ಅವ್ರ ಮೇಲೆ. ಸಿವಿಲ್ ಕೇಸಸ್ ಪೆಂಡಿಂಗ್ ಇದೆ ಬೇರೆ ಬೇರೆ ಕೋರ್ಟ್ನಲ್ಲಿ. ಅದು ತಹಶೀಲ್ದಾರ್ ಕೋರ್ಟ್ ಇರ್ಬೋದು, executive magistrate, A C court ಇರ್ಬೋದು, ಡಿ ಸಿ ಕೋರ್ಟ್ ಇರ್ಬೋದು, ಹೈಕೋರ್ಟ್ ಇರ್ಬೋದು, ಫ್ರಾಡ್ ಫ್ರಾಡ್ ಇರ್ಬೋದು, ಜಮೀನನ್ನ ಒತ್ತುವರಿ ಮಾಡಿದ್ದು, ಸರ್ಕಾರಿ ಜಮೀನನ್ನು ಒತ್ತರಿ ಒತ್ತುವರಿ ಮಾಡಿದ್ದು ಮುನ್ನೂರ ಮೂವತ್ನಾಲ್ಕು ಕೇಸ್ಗಳಾಗಿದೆ. ವಿಶ್ವವಿಖ್ಯಾತ ಕುಟುಂಬ, ಅದರ ಮೇಲೆ ವಿಶ್ವವಿಖ್ಯಾತ ಬಳ್ಳಾರಿ ಪೊಲೀಸರೇ, ಕೌಲ್ ಬಜಾರ್ ಪೊಲೀಸರೇ, ನಾನೇನು ಹೊಸದಾಗಿ ಹೇಳ್ತಾ ಇಲ್ಲ. ಎಲ್ಲೆಲ್ಲಿ ಬೆಳೆದ ಬೆಳ್ತಂಗಡಿಯಲ್ಲಿ ಏನ್ ಕೇಸ್ ರಿಜಿಸ್ಟರ್ ಆಗಿದೆ ಇದೆ ಅದನ್ನು ನಾನು ಈ ಯಾಕಂದ್ರೆ ಇದು ಹೇಳ್ಬೇಕಲ್ಲ, ಇದನ್ನ ಯಾರಾದ್ರೂ ಹೇಳ್ಬೇಕಲ್ಲ. ಈಗ ಹಕ್ಕಿ ಪಿಕ್ಕಿ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆದ್ರೆ ಸ್ಟೇಟ್ ಕ್ರೈಮ್ ರೆಕಾರ್ಡ್ ಬ್ಯೂರೋ ಇರ್ತದೆ. ಎಲ್ಲೇ ಕೇಸ್ ರಿಜಿಸ್ಟರ್ ಆದ್ರೂ ಕೂಡ ಗೊತ್ತಿರ್ತದೆ. ಕ್ರೈಮ್ ರೆಕಾರ್ಡ್ ಬ್ಯೂರೋಗೆ ಫೋನ್ ಮಾಡ್ತಾರೆ, ಫೋನ್ ಮಾಡಿ ಕೇಳ್ಕೊತಾರೆ ಹಕ್ಕಿ ಪಿಕ್ಕಿ ಅವ್ರ ಮೇಲೆ. ಯಾಕಂದ್ರೆ ಕಳ್ತನದ ಆರೋಪ ಸುಮಾರು ಇರ್ತದೆ. ಪಾಪ ಆ ಕಮ್ಯುನಿಟಿ ಮೇಲೆ ನಾನು ಬೈತಾ ಇಲ್ಲ, it's tribal community ಬೈತಾ ಇಲ್ಲ. ಆದ್ರೆ ಕೆಲವೊಂದಿಷ್ಟು ವಾಂಡರಿಂಗ್ ಟ್ರೈಬ್ಸ್ ಇರ್ತವೆ, ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಆದ್ರೆ ಎಲ್ಲಾ ಪೊಲೀಸ್ ಸ್ಟೇಷನ್ ಅವ್ರು ಕೇಳ್ತಾರೆ, ನಿಮ್ಮ ಇದರಲ್ಲಿ ರಿಜಿಸ್ಟರ್ ಆಗಿದೆಯಾ? ಪಾಪ ಇವ್ರ ಬಗ್ಗೆ ವಿಶ್ವವಿಖ್ಯಾತ ಕುಟುಂಬ ಅಲ್ಲ, ಸ್ಟೇಟ್ ಕ್ರೈಮ್ ರೆಕಾರ್ಡ್ ಬ್ಯೂರೋನಲ್ಲಿ ಎಂಟ್ರಿ ಮಾಡಿರಂಗಿಲ್ಲ ನೀವು, ನನಗೆ ಗೊತ್ತಿದೆ. ಅದ್ರ ಸಲುವಾಗಿ ನಾನು ಹೇಳ್ತಾ ಇದ್ದೀನಿ ನೋಡಿ, ಇಷ್ಟು ಕೇಸ್ ಆಗಿದೆ, ರಾಜ್ಯದ ಎಲ್ಲಾ ಪೊಲೀಸರು ಕೂಡ ಗೊತ್ತಾಗಿಲ್ಲ. ಯಾಕಂದ್ರೆ ನಾಳೆ ಮತ್ತೆ ಇನ್ನೊಂದು ಪೊಲೀಸ್ ಬೀದರ್ನಲ್ಲೇ ಶಿವಮೊಗ್ಗದಲ್ಲೇ ಮಾಡಿ ವಿಶ್ವವಿಖ್ಯಾತ ಕುಟುಂಬದ ಮೇಲೆ ಆ ಅಂದ್ಬಿಟ್ಟ ಅಂತ ಹೇಳಿ ರಿಜಿಸ್ಟರ್ ನೀವು ಹೇಳ್ತಿರಲ್ಲ, ಇದೇ ಸೇಮ್ ಕಂಟೆಂಟ್ ಸೇಮ್ ಸ್ಕ್ರಿಪ್ಟ್, ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ.